ನಿಮಗೂ ಕೂಡ ನಿಮ್ಮ ಕೈಯಾಗಿರ್ಬೋದು, ಕಾಲ ಆಗಿರ್ಬೋದು, ಮೈಯಾಗಿರ್ಬೋದು, ಬಗಲ್ನ ಆಗಿರ್ಬೋದು ಬಹಳ ಜಾಸ್ತಿ ಬೆವರು ಬರ್ತೈತೇನ್ರಿ? ಈ ವಿಡಿಯೋ ನಿಮ್ಗೋಸ್ಕರನೇ ಇದೆ. ಇವತ್ತಿನ ವಿಡಿಯೋದಾಗ ನಾವು ಚರ್ಚೆ ಮಾಡೋಣ Hyperhidrosis ಬಗ್ಗೆ. ಅದಕ್ಕ ಸ್ವೇದಾಧಿಕ್ಯ ಅಂತಾನ ಅನ್ಬೋದು ನಾವು. Hyperhidrosis ಅಂದ್ರೆ ಏನು, ಅದ್ರ ಪ್ರಕಾರ ಎಷ್ಟು, ಮತ್ ಇದ್ರಾಗ ರೋಗಿಗೆ ಏನೇನ್ ಲಕ್ಷಣ ಇರ್ತಾವು, ಮತ್ ಇದ್ರಾಗ ರೋಗಿಗೆ ಪಥ್ಯ ಏನಿರ್ತೈತಿ, ಅಪಥ್ಯ ಏನಿರ್ತೈತಿ, ಮತ್ತೆ ಈ ಪ್ರಾಬ್ಲಮ್ ನಿಮ್ಗ ಅಲೋಪತಿಕ್ treatment ಏನಿರ್ತೈತಿ, ಆಯುರ್ವೇದಿಕ್ treatment ಏನಿರ್ತೈತಿ, ಕಂಪ್ಲೀಟ್ ಮಾಹಿತಿ ನಾನು ನಿಮ್ಗೆ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟಿಂಗ್ ಲಿಂತ ಎಂಡ್ ತನ ಮಿಸ್ ಮಾಡದೆ ನೋಡಿ. ಮೊದ್ಲಿಗೆ ನಾವಿಲ್ಲಿ ತಿಳ್ಕೊಳನ್ರಿ, Hyperhidrosis ಅಂದ್ರೆ ಏನ್ ನೋಡ್ರಿ. ನಿಮಗೇನಾದ್ರೂ ಬಹಳ ಜಾಸ್ತಿ ಬೆವರು ಬರಾಕುಂತೈತಿ, ನೀವು ಯಾವುದು ಬಿಸಿ ಇದ್ದ ಜಾಗದಾಗ ಕೂಡ ಇಲ್ಲ, ಇಲ್ಲ ನೀವು ಯಾವುದು ಎಕ್ಸಸೈಸ್ ಮಾಡಿಲ್ಲ, ಯಾವುದೇ ರೀತಿ ನೀವು ವಾಕಿಂಗ್ ಮಾಡಿಲ್ಲ, ಸೈಕ್ಲಿಂಗ್ ಮಾಡಿಲ್ಲ ಅಂದ್ರೂ ಕೂಡ ನಿಮ್ಗ ಬಹಳ ಜಾಸ್ತಿ ಬೆವರು ಬರಾಕುಂತೈತಂದ್ರ ಅದಕ್ಕ Hyperhidrosis ಅಂತಾರ್ರಿ. ಸೊ ಹೈಪರ್ ಹೈಡ್ರೋಸಿಸ್ನಾಗ ಏನಾಗುತ್ತಪ್ಪ ಅಂದ್ರ ನಿಮ್ ಮೈ ಒಳಗ ಸ್ವೆಟ್ ಗ್ಲ್ಯಾಂಡ್ಸ್ ಏನಿರ್ತಾವ ನೋಡ್ರಿ, ಅವು ಓವರ್ ಆಕ್ಟ್ ಆಗ್ತಾವು. ಓವರ್ ಆಕ್ಟಿವಿಟಿ ಸಂಬಂಧ ನಿಮ್ಗ ಬಹಳ ಜಾಸ್ತಿ ಬೆವರು ಬರ್ತೈತ್ರಿ. ಕಂಪೇರ್ ಮಾಡ್ಕೊಂಡ್ರೆ ನಿಮ್ ಹತ್ರ ಯಾರ ಬೇರೆ ವ್ಯಕ್ತಿ ನಿಂತಾರಂದ್ರ ಅವ್ರಿಗೆ ಆ ಕಂಡೀಷನ್ ಅಷ್ಟು ಬೆವರು ಬರ್ತಿರಂಗಿಲ್ಲ, ಆದ್ರೆ ನಿಮಗ್ ಮಾತ್ರ ಬಹಳ ಜಾಸ್ತಿ ಬೆವರು ಬರ್ತೈತಲ್ಲ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ನಿಮ್ ಸ್ವೆಟ್ ಗ್ಲ್ಯಾಂಡ್ಸ್ ಬಹಳ ಓವರ್ ಆಕ್ಟಿವಿಟಿ ಸಂಬಂಧ ನಿಮ್ಗೆ ಈ ರೀತಿ ಆಗ್ತೈತ್ರಿ. ಈಗ ತಿಳ್ಕೊಳೋಣ Hyperhidrosis ಏನಿದೆ ಅದ್ರ ಎಷ್ಟು ಪ್ರಕಾರ ಇರ್ತಾವ. ಸೊ ನೋಡ್ರಿ, Hyperhidrosis ಏನಿದೆ ಅದ್ರ ಎರಡು ಪ್ರಕಾರ ಇರ್ತಾವು. ಪ್ರೈಮರಿ Hyperhidrosis ಮತ್ತೆ secondary hyperhidrosis. Primary hyperhidrosis ಅಂದ್ರ ನೋಡ್ರಿ, ನಿಮ್ ಮನ್ಯಾಗ ಇದು ಇನ್ಹೆರಿಟೆಡ್ ಇರ್ತೈತೆ ಅಂದ್ರ ನಿಮ್ ಮನ್ಯಾಗ ನಿಮ್ ತಂದೆ ತಾಯಿಗಾಗಿರ್ಬೋದು, ಇಲ್ಲ ಯಾರಿಗಾದ್ರೂ ಈ ರೀತಿ ಮೊದ್ಲಕ್ಕಿಂತ ಸಮಸ್ಯೆ ಐತಂದ್ರ ನಿಮಗ್ ಕೂಡ ಇದು ಆಗೋ ಸಾಧ್ಯತೆ ಬಹಳ ಜಾಸ್ತಿ ಆಗ್ಬಿಡ್ತೈತಿ. ಮತ್ ಇದು ಪ್ರೈಮರಿ Hyperhidrosis ಏನೈತ್ ನೋಡ್ರಿ, ನೀವು ಸಣ್ಣಾಗಿರತ್ರಾಗ ನಿಮ್ಗ ಸ್ಟಾರ್ಟ್ ಆಗಿಬಿಡ್ತೈತಿ ಇದೆಲ್ಲ. ಮತ್ ನೀವ್ ಹೆಂಗ್ ಹೆಂಗ್ ನೀವು ದೊಡ್ಡವ್ರ ಹಾಕೊಂತ ಹೋಗ್ತೀರಿ, ನಿಮ್ದ್ರದಾಗ ಲಕ್ಷಣ ಜಾಸ್ತಿ ಹಾಕೊಂತ ಹೊಕ್ಕವು. ಮತ್ತ ಪುರುಷರಿಗೆ ಕಂಪೇರ್ ಮಾಡಿದ್ರ ಮಹಿಳೆಯರಿಗೆ ಇದು ಪ್ರೈಮರಿ Hyperhidrosis ಏನೈತ್ ನೋಡ್ರಿ, ಅವ್ರಿಗೆ ಇನ್ನಿಟ್ ಜಾಸ್ತಿ ಇದ್ರಾಗ ಲಕ್ಷಣ ಕಾಣ್ಲಿಕ್ಕೆ ಸಿಗ್ತಾವ್ರಿ. ಅವ್ರಿಗೆ ಇದ್ರಾಗ ಬೆವರು ಇನ್ನಿಟ್ ಜಾಸ್ತಿ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ಬೋದ್ರಿ. ಅವ್ರ ಏಜ್ ಹೆಂಗ್ ಹೆಂಗ್ ದೊಡ್ಡದ್ ಹಾಕೊಂತ ಹೋಗುತ್ತಾ ಈ ಸಮಸ್ಯೆ ಅವ್ರದ್ರಾಗ ಇನ್ನಿಟ್ಟು ಹಾರ್ಡ್ ಕಠಿಣ ಹಾಕೊಂತ ಹೋಗ್ಬಿಡ್ತೈತ್ರಿ. ಈಗ ಮಾತಾಡೋಣ ಸೆಕೆಂಡ್ರಿ Hyperhidrosis ಬಗ್ಗೆ. ಸೊ ನೋಡ್ರಿ, ಇದ್ರಾಗ ಏನಾಗುತ್ತಪ್ಪ ಅಂದ್ರೆ ನಿಮ್ ಮೈಯಾಗ ಮೊದ್ಲೇಕಿಂತ ನಿಮ್ಗೆ ಏನ್ರ ಯಾವ್ದೇ ರೀತಿ ರೋಗ ಇದೆ ಇಲ್ಲ, ನಿಮ್ ಮೈಯಾಗ ಮೊದ್ಲೇ ಅಂತಾನೆ ಯಾವ್ದೇ ರೀತಿ ನಿಮ್ಗ ಸಮಸ್ಯೆ ಇದೆ, ಆ ಸಮಸ್ಯೆ ಸಂಬಂಧ ನಿಮ್ಗ ಬಹಳ ಜಾಸ್ತಿ ಬೆವರು ಬರ್ತಿರ್ತೈತಿ. ಸೊ ಅದಕ್ಕ ಸೆಕೆಂಡ್ರಿ Hyperhidrosis ಅಂತಾರೆ. ಇದ್ರಾಗ ಯಾವ್ಯಾವ ಸಾಧ್ಯತೆ ಇರುತ್ತಪ್ಪ ಅಂದ್ರ ನೋಡ್ರಿ, ನಿಮ್ಗೆ ಏನ್ರ ಮೆದುಳು ಸಂಬಂಧಿತ ಏನ್ರ ರೋಗ ಐತಿ, ಅದಕ್ಕ ನ್ಯೂರೋಲಾಜಿಕ್ ಸಿಂಡ್ರೋಮ್ ಅಂತಾರ. ಇಲ್ಲ ನಿಮ್ಗ ಥೈರೋಟಾಕ್ಸಿಕೋಸಿಸ್ ಐತಿ ಅಂದ್ರೆ ನಿಮ್ ಮೈಯಾಗ ಥೈರಾಕ್ಸಿನ್ ಹಾರ್ಮೋನ್ ಏನಿದೆ ಅದು ಕಡಿಮೆ ಮಾತ್ರದಾಗ ಸಿಕ್ರೇಟ್ ಆಗುತ್ತಾ, ಜಾಸ್ತಿ ಮಾತ್ರದಾಗ ಸಿಕ್ರೇಷನ್ ಆಗುತ್ತಂದ್ರ ಅದ್ರ ಸಂಬಂಧ ನಿಮ್ಗೆ ಜಾಸ್ತಿ ಬೆವರು ಬರ್ಬೋದು. ಇಲ್ಲ ನಿಮ್ಗೆ ಏನ್ರ ಡಯಾಬಿಟೀಸ್, ಮಧುಮೇಹ ಸಮಸ್ಯೆ, ಸಕ್ಕರೆ ಕಾಯಿಲೆ ಏನ್ರ ಐತಂದ್ರ ಆ ಸಮಸ್ಯೆ ಸಂಬಂಧ ನಿಮ್ ಮೈಯಾಗ ಬಹಳ ಜಾಸ್ತಿ ಬೆವರು ಬರ್ಬೋದು. ಇಲ್ಲ ನಿಮ್ಗ ಗೌಟ್, ಗಾಠಿಯಾ ಅಂತಾರ ನೋಡ್ರಿ, ಮೂಳೆ ಮೂಳೆದಾಗ ನೋವು ಆಕ್ಕವಲ್ಲ, ಅದ್ರ ಸಂಬಂಧ ಕೂಡ ನಿಮ್ಗೆ ಜಾಸ್ತಿ ಬೆವರು ಬರ್ಬೋದು. ಇಲ್ಲ ಮಹಿಳೆಯರದ್ರಾಗ ಮೆನೋಪಾಸ್ ಆಗೈತಂದ್ರ ಒಂದ್ ವಯಸ್ಸಾದ್ಮೇಲೆ ಮಹಿಳೆಯರಿಗೆ ಮುಟ್ಟು ನಿಂತು ಹೋಗುತ್ತೆ ನೋಡ್ರಿ. ಸೊ ಆ ಕಂಡೀಷನ್ ಕೂಡ ಅವ್ರಿಗೆ ಬಹಳ ಜಾಸ್ತಿ ಬೆವರು ಬರೋ ಸಾಧ್ಯತೆ ಆಗ್ಬಿಡ್ತೈತ್ರಿ. ಇಲ್ಲ ನೀವು ಯಾವುದೇ ರೀತಿ ಮೆಡಿಸಿನ್ಸ್ ತಗೊಳಕ್ ಕುಂತೀರಿ, ಆ ಮೆಡಿಸಿನ್ ಸಂಬಂಧ ಕೂಡ ನಿಮ್ಗ ಬಹಳ ಜಾಸ್ತಿ ಬೆವರು ಬರ್ಬೋದು. ಇಲ್ಲ ನೀವು ಬಹಳ ಜಾಸ್ತಿ ಸೆರೆ ಕುಡಿತೀರಿ, ಬಹಳ ವರ್ಷಾಂಗಟ್ಲೆ ಕುಡ್ಕೊಂತ ಬಂದಿರಿ, ಕ್ರಾನಿಕ್ ನೀವು ಆಲ್ಕೋಹಾಲಿಕ್ ಅದಿರಂದ್ರ ಅದ್ರ ಸಂಬಂಧ ಕೂಡ ನಿಮ್ಗ ಬಹಳ ಜಾಸ್ತಿ ಬೆವರು ಬರ್ಬೋದು. ಇಲ್ಲ ನಿಮ್ಗ ನಿಮ್ಮ ಮೈ ಒಳಗ ಸ್ಪೈನಲ್ ಕಾರ್ಡ್ ಇಂಜುರಿ ಆಗೈತಂದ್ರ ಅದ್ರ ಸಂಬಂಧ ಕೂಡ ರೋಗಿಗಳಿಗೆ ಬಹಳ ಜಾಸ್ತಿ ಬೆವರು ಬರ್ತೈತ್ರಿ. ಇಲ್ಲ ನಿಮ್ಮ ಮೈ ಒಳಗ ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಐತಿ, ನಿಮ್ಮ ಮೈ ಒಳಗ ಕ್ಯಾಲ್ಸಿಯಂ ಪ್ರಮಾಣ ಎಷ್ಟು ಇರ್ಬೇಕು ಅಷ್ಟಿಲ್ಲ, ಕಡಿಮೆ ಐತಪ್ಪ ಅಂದ್ರ ಅದ್ರ ಸಂಬಂಧ ಕೂಡ ನಿಮ್ಗ ಬಹಳ ಜಾಸ್ತಿ ಬೆವರು ಬರ್ಬೋದು. ಇಲ್ಲ ನಿಮ್ಗ ಆಕ್ರೋಮೆಗಲಿ ಸಮಸ್ಯೆ ಐತಪ್ಪ, ಇದು ಇದ್ರಾಗ ಏನಾಗುತ್ತಪ್ಪ ಅಂದ್ರ ಪಿಟ್ಯೂಟರಿ ಗ್ಲ್ಯಾಂಡ್ ಏನಿದೆ ಅದು ಗ್ರೋತ್ ಹಾರ್ಮೋನ್ ಜಾಸ್ತಿ ಪ್ರಮಾಣದಾಗ ಬಿಡುಗಡೆ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತೈತಿ, ಜಾಸ್ತಿ ಸಿಕ್ರೇಟ್ ಮಾಡುತ್ತಾ, ಅದ್ರ ಸಂಬಂಧ ನಿಮ್ಗೆ ಬಹಳ ಜಾಸ್ತಿ ಬೆವರು ಬರ್ಬೋದು. ಇಲ್ಲ ನಿಮ್ಗೆ ಆಂಗ್ಸೈಟಿ ಅಂದ್ರೆ ಸಣ್ಣ ಸಣ್ಣ ಮಾತಿಗೆ ಹೆದರೋದು, ಗಾಬರಿ ಆಗೋದು, ಆ ರೀತಿ ನಿಮ್ಗೆ ಏನಾರ ಆಗ್ತಿರ್ತೈತೆ ಅಂದ್ರೆ ಅದ್ರ ಸಂಬಂಧ ಕೂಡ ನಿಮ್ಗ ಬಹಳ ಜಾಸ್ತಿ ಬೆವರು ಬರ್ತೈತ್ರಿ. ಈಗ ಮಾತಾಡೋಣ ನಿಮ್ಗ ಹೈಪರ್ ಹೈಡ್ರೋಸಿಸ್ ಸಮಸ್ಯೆ ಐತಂದ್ರೆ ಇಂಥದ್ರಾಗ ರೋಗಿಗೆ ಏನೇನ್ ಲಕ್ಷಣ ಇರ್ತಾವಪ್ಪ ನೋಡ್ರಿ. ಇದ್ರಾಗ ಏನಾಗುತ್ತಪ್ಪ ಅಂದ್ರ ಪೇಷಂಟಿಗೆ ಬಹಳ ಜಾಸ್ತಿ ಬೆವರು ಬರ್ತೈತಿ. ಅವ್ರ ಕೈಯಾಗಿರ್ಬೋದು, ಕಾಲಾಗಿರ್ಬೋದು, ಇಲ್ಲ ಅವ್ರ ಬಗಲ್ನಾಗ ಆಗಿರ್ಬೋದು, ಮಖದಾಗ ಆಗಿರ್ಬೋದು, ಮೈಯಾಗ ಆಗಿರ್ಬೋದು, ಬಹಳ ಜಾಸ್ತಿ ನೀರ್ ಬರ್ತಿರ್ತೈತಿ. ಅದಕ್ಕ ಇದು ಲಕ್ಷಣ ಇರ್ತಾವ್ರಿ. ಮತ್ ಕೆಲವೊಂದಿಷ್ಟು ಪೇಷಂಟಿಗೆ ಎಕ್ಸ್ಟ್ರೀಮ್ ಕೇಸಸ್ನಾಗ ಏನಾಗುತ್ತಪ್ಪ ಅಂದ್ರ ಏನೋ ಒಂದ್ ಅರ್ಬಿ ತಗೊಂಡು ಹಿಂಗ್ ನೀವು ಹಿಂಡಾಕ್ ಕುಂತಿರ್ನು ಆ ರೀತಿ ಅವ್ರಿಗೆ ನೀರ್ ಬರ್ತಿರ್ತೈತಿ, ಹಂಗ ದಡ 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 ಇಳಿತಿರ್ತೈತಿ. ಸೊ ಇವೆಲ್ಲ ಲಕ್ಷಣ ಇರ್ತಾವ್ರಿ ರೋಗಿದಾಗ. ಈಗ ಮಾತಾಡೋಣ ಇದ್ರಾಗ ಪಥ್ಯ ಏನಿರ್ತೈತಿ, ಪಥ್ಯ ಅಪಥ್ಯ ಏನಿರ್ತೈತಿ. ನಿಮ್ಗೆ ಹೈಪರ್ ಹೈಡ್ರೋಸಿಸ್ ಸಮಸ್ಯೆ ಐತಂದ್ರ ನೀವು ಇದ್ರಾಗ ಏನ್ ಮಾಡ್ಬೋದು, ಏನ್ ಮಾಡಕ್ ಹೋಗ್ಬಾರ್ದು, ಅದ್ರ ಬಗ್ಗೆ ಏನು ಸ್ವಲ್ಪ ಹೇಳ್ಕೊಡ್ತೀನಿ ನೋಡ್ರಿ. ನಿಮ್ಗೆ ಸಮಸ್ಯೆ ಇತ್ತಂದ್ರ ನೀವು ಒಂದು ಟಬ್ ಒಳಗ ನೀವು ಸ್ವಲ್ಪ ಉಗುರು ಬೆಚ್ಚ ನೀರ್ ತಗೊಂಡು ಅದ್ರೊಳಗ ಸ್ವಲ್ಪ ಉಪ್ಪು ಹಾಕಿ ನಿಮ್ ಕೈಯಾಗ ಬ್ಯಾಳ ಬಹಳ ಜಾಸ್ತಿ ಬೆವರು ಬರಾಕ್ ಕುಂತೈತಂದ್ರ ಹತ್ತ್ ಹದಿನೈದು ನಿಮಿಷ ಅದ್ರೊಳಗ ಚಂದಾಗ ನೆನೆ ಇಡ್ಬೇಕ್ರಿ. ಇಲ್ಲ ಪಾದದಾಗ ಬಹಳ ಜಾಸ್ತಿ ಬೆವರು ಬರ್ತೈತೆ ಅಂದ್ರ ಆ ಪಾದ ನೀರೊಳಗ ಸ್ವಲ್ಪ ಒಂದ್ ಹತ್ತ್ ಹದಿನೈದು ನಿಮಿಷ ನೆನೆ ಇಟ್ಟು ತಕೊಂಡು ಚಂದಾಗ ಒರೆಸ್ಕೊರಿ. ಇದನ್ನ ನೀವು ದಿನಕ್ಕೆ ಒನ್ ಟೈಮ್ ಮಾಡ್ಬೋದು. ಇದರಲ್ಲಿ ನಿಮ್ಗೆ ಜಾಸ್ತಿ ಬೆವರು ಬರೋದಲ್ಲಿ ಏನಿರ್ತೈತಿ ಅದು ಕಡಿಮೆ ಆಗತ್ರಿ. ಇಲ್ಲ ನೀವು ಎಂತ ಫುಟ್ವೇರ್ ಯೂಸ್ ಮಾಡಿ, ಅಂದ್ರೆ ನೀವು ಶೂಸ್ ಹಾಕೊಂತೀರಿ, ಚಪ್ಪಲ್ ಹಾಕೊಂತೀರಿ ಅಂತಾವ್ ಯೂಸ್ ಮಾಡ್ರಿ. ಎಲ್ಲಿ ಸ್ವಲ್ಪ ಗಾಳಿ ಒಳಗ ಹೊರಗ ಚೆನ್ನಾಗಿ ಹೋಗ್ಬೇಕು ಅಂತಾವ್ ಬಳಸ್ರಿ. ಇಲ್ಲ ನೀವು ಅರ್ಬಿ ಹಾಕೊಂತೀರಿ ನೋಡ್ರಿ, ಬಹಳ ಲೂಸ್ ಅರ್ಬಿ ಹಾಕೋಬೇಕು.
ಮತ್ತೆ ಕಾಟನ್ ಅರ್ಬಿ ಬಳಸಿದ್ರೆ ಬೆಸ್ಟ್. ನೀವು ಸಾಕ್ಸ್ ಕೂಡ ಹಾಕ್ತಿರಂದ್ರೆ ಅಂತಾವ್ ಬಳಸ್ರಿ, ಅದ್ರಾಗ ಏರು ಒಳಗ ಹೊರಗ ಹೋಗುತ್ತಾ ಅಂತವು ಸಾಕ್ಸ್ ಬಳಸ್ಬೇಕಾಗ್ತೈತ್ರಿ. ಮತ್ತೆ ನೀವು ಶೂಸ್ ಹಾಕಿರಂದ್ರ ಮೇಕ್ ಶ್ಯೂರ್ ಮಾಡಿ ಅದ್ರೊಳಗೆ ಯಾವುದೇ ರೀತಿ ಪ್ಲಾಸ್ಟಿಕ್ ಇಲ್ಲ ಸಿಂಥೆಟಿಕ್ ಫೈಬರ್ ಲೈನಿಂಗ್ ಇರಬಾರ್ದ್ರಿ. ಇಲ್ಲ ಅದ್ರ ಸಂಬಂಧ ಮತ್ತೆ ನಿಮ್ಗೆ ಜಾಸ್ತಿ ಬೆವರು ಬರ್ಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತೈತಿ. ಮತ್ತ ನಿಮ್ ಕೈಯಾಗ ಬಳ್ಳ ಇರ್ತಾವ ನೋಡ್ರಿ, ಅದ್ರ ಸಂಧ್ಯಾಗ ಕಾಲಾಗ ಬಳ್ಳ ಇರ್ತೈತಲ್ಲ, ಅದ್ರ ಸಂಧ್ಯಾಗ ಯಾವಾಗ್ಲೂ ನೀವು ಚೆಕ್ ಮಾಡ್ಕೋಬೇಕು. ಮತ್ತ ಆಗಾಗ ಅದನ್ನ ಚಂದಾಗ ಏನ್ರ ಅರ್ಬಿ ತಗೊಂಡು ಒರೆಸ್ತಾ ಇರಬೇಕು. ಇಲ್ಲ ಯಾಕಂದ್ರ ಜಾಸ್ತಿ ಅಲ್ಲಿ ಬೆವ್ರು ಬಂದ್ ಬಂದು ನಿಮ್ಗ ಫಂಗಲ್ ಇನ್ಫೆಕ್ಷನ್ ಕೂಡ ಆಗ್ಬೋದ್ರಿ. ಮತ್ತೆ ನೀವು ಸ್ನಾನ ಮಾಡೋ ಮುಂದ ಚಂದಾಗ ಮೈನ ತಕೋಬೇಕ್ರಿ. ಮತ್ತೆ ಸ್ನಾನ ಮಾಡಕ್ ನೀವು ಒಳ್ಳೇದು ಸ್ಮೆಲ್ ಇದ್ದಿದ್ದು ಸೋಪ್ ಯೂಸ್ ಬೇಕು, ಡಿಯೋಡ್ರೆಂಟ್ ಸೋಪ್ಸ್ ಯೂಸ್ ಮಾಡ್ರಿ. ಯಾಕಂದ್ರ ಬೆವ್ರು ಬಂದ್ ಬಂದ್ ಮತ್ ಮೈಯಾಗಿಂತ್ರ ದುರ್ಗಂಧ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತ. ಸೊ ಒಳ್ಳೆ ಸೋಪ್ ಬಳಸ್ಬೇಕ್ರಿ. ಮತ್ತೆ ನಿಮ್ ಬಗಲ್ನ ಯಂತ್ರ ಬಹಳ ಜಾಸ್ತಿ ಬೆವ್ರು ಬರ್ತೈತೆ ಅಂದ್ರ ಆವಾಗ ಆವಾಗ ನೀವು ಬಗಲಂದ್ ಕೂದ್ಲ ಏನಿರ್ತಾವ ನೋಡ್ರಿ, ಟೈಮ್ ಟು ಟೈಮ್ ಶೇವ್ ಮಾಡ್ಬೇಕು. ಮತ್ತೆ ನೀವು ಆಂಟಿ ಪರ್ಸ್ಪಿರೆಂಟ್ ಡಿಯೋಡ್ರೆಂಟ್ಸ್ ಯೂಸ್ ಮಾಡ್ಬೇಕ್ರಿ. ನಿಮ್ ಬಗಲ್ನ್ಯಾಗ ಯಾವಾಗ್ಲೂ ದಿನಕ್ಕೆ ಒಂದ್ ಹೊತ್ತಾಗಿರ್ಬೋದು, ಎರಡು ಹೊತ್ತಾಗಿರ್ಬೋದು ಡಿಯೋಡ್ರೆಂಟ್ಸ್ ಯೂಸ್ ಮಾಡ್ರಿ. ಅದ್ರಲ್ಲಿ ಬೆವ್ರು ಬರೋದು ಕಡಿಮೆ ಆಗ್ಬಿಡ್ತೈತಿ. ಇಲ್ಲ ನೀವು ನಿಮ್ ಕುತ್ತಿಗೆ ಆಗಿರ್ಬೋದು, ಬಗಲ ಆಗಿರ್ಬೋದು, ಟಾಲ್ಕಮ್ ಪೌಡರ್ ಕೂಡ ಯೂಸ್ ಮಾಡ್ಬೋದ್ರಿ. ಮತ್ತ ಅರ್ಬಿ ಯಾವಾಗ್ಲೂ ಲೂಸ್ ಹಾಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಮತ್ತ ಅರ್ಬಿ ಯಾವಾಗ್ಲೂ ಚಂದಾಗ ಸ್ವಚ್ಛಗ ತೊಳೆದನ ಬಳಸ್ರಿ. ಯಾವಾಗ್ಲೂ ಒಂದೇ ಅರ್ಬಿ ಐದ್ ದಿನ ಆರ್ ದಿನ ಆ ರೀತಿ ಹಾಕೊಳಕ್ ಹೋಗ್ಬೇಡ್ರಿ. ಮತ್ತ ಊಟದಾಗ ನೀವ್ ಏನ್ ವ್ಯತ್ಯಾಸ ಮಾಡ್ಬೇಕಂದ್ರ ನೋಡ್ರಿ, ಬೆಳ್ಳುಳ್ಳಿ ಜಾಸ್ತಿ ಉಪಯೋಗ ಮಾಡ್ಲಿಕ್ ಹೋಗ್ಬೇಡ್ರಿ, ಉಳ್ಳಾಗಡ್ಡಿ ಜಾಸ್ತಿ ತಿನ್ಲಿಕ್ ಹೋಗ್ಬೇಡ್ರಿ, ಮತ್ತ ಕರ್ಬೇ ಎಲಿ ಜಾಸ್ತಿ ತಿನ್ಬೇಡ್ರಿ, ಮೀನಾ ಜಾಸ್ತಿ ತಿನ್ಲಿಕ್ ಹೋಗ್ಬೇಡ್ರಿ, ಮತ್ತೆ ಕ್ಯಾಫಿನ್ ರಿಚ್ ಪ್ರಾಡಕ್ಟ್ಸ್ ಜಾಸ್ತಿ ತಗೋಬೇಡ್ರಿ. ಯಾಕಂದ್ರ ಇದ್ರ ಸಂಬಂಧ ಏನಾಗುತ್ತಪ್ಪ ಅಂದ್ರೆ ನಿಮ್ಗೆ ಬೆವರ ಜೊತೆಗೆ ಮತ್ತೆ ನಿಮ್ ಮೈಯಾಗಿಂತ್ರ ದುರ್ಗಂಧ ಕೂಡ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ಬಿಡ್ತೈತ್ರಿ. ಈಗ ನಾ ನಿಮ್ಗೆ ಇಲ್ಲೇ ಅಲೋಪತಿಕ್ treatment ಬಗ್ಗೆ ಹೇಳ್ಕೊಡ್ತೇನೆ ನೋಡ್ರಿ. ಡಾಕ್ಟರ್ ಜನರಲ್ ನಿಮ್ಗೆ ಏನ್ ಬರ್ದ್ ಕೊಡ್ತಾರ, ಮೊದ್ಲು ಅವ್ರು ನಿಮ್ಗೆ ಟಾಪಿಕಲ್ ಕ್ರೀಮ್ಸ್ ಬರ್ದ್ ಕೊಡ್ತಾರ್ರಿ. ಇದ್ರೊಳಗ ಅಲ್ಯೂಮಿನಿಯಂ ಕ್ಲೋರೈಡ್ ಹೆಕ್ಸಾಹೈಡ್ರೇಟ್ ಕಂಟೆಂಟ್ ಇರ್ತೈತಿ. ಅದು ಯಾವ್ದಪ್ಪ ಅಂದ್ರ ನೋಡ್ರಿ ಡ್ರೈಕ್ಲೋರ್ ತರದ್ದು. ಮತ್ತೆ ನಿಮ್ಗ ಓರಲ್ ಮೆಡಿಕೇಶನ್ ಕೊಡ್ಲಾಗ್ತೈತಿ. ಯಾವಪ್ಪ ಅಂದ್ರ ಆಂಟಿ ಕೋಲಿನರ್ಜಿಕ್ ಟ್ಯಾಬ್ಲೆಟ್ಸ್ ಇಲ್ಲ ಟ್ರ್ಯಾಂಕ್ವಿಲೈಸರ್ ಟ್ಯಾಬ್ಲೆಟ್ಸ್ ಕೊಡ್ತಾರ. ಮತ್ತೆ ಕೆಲವೊಂದಿಷ್ಟು ಕಂಡೀಷನ್ ನಿಮ್ಗ ಕ್ಯಾಲ್ಸಿಯಂ ಸಪ್ಲಿಮೆಂಟ್ಸ್ ಕೂಡ ಕೊಡ್ಲಾಗ್ತೈತ್ರಿ. ಮತ್ ಇದಕ್ಕೂ ನಿಮ್ಗೆ ಏನ್ರ ಆರಾಮ ಆಗ್ಲಿಲ್ಲ ಅಂದ್ರೆ ನಿಮ್ಗೆ ಇಂಜೆಕ್ಷನ್ಸ್ ಕೊಡ್ಲಾಗ್ತೈತ್ರಿ. ಇಂಜೆಕ್ಷನ್ ಎಲ್ಲಪ್ಪ ಅಂದ್ರೆ ನಿಮ್ಗೆ ಬಹಳ ಜಾಸ್ತಿ ಬೆವರಲ್ಲಿ ಬರ್ತೈತಿ ನೋಡ್ರಿ, ನಿಮ್ ಬಗ್ಲ ಆಗಿರ್ಬೋದು, ಸ್ವೆಟ್ ಗ್ಲ್ಯಾಂಡ್ಸ್ ಎಲ್ಲಿ ಇರ್ತಾವು ಅಲ್ಲೇ ನಿಮ್ಗೆ ಡೈರೆಕ್ಟ್ ಬೋಟಾಕ್ಸ್ ಇಂಜೆಕ್ಷನ್ ಮಾಡ್ಲಾಗ್ತೈತ್ರಿ. ಅದು ಯಾರ ನಿಮ್ಗೆ ಪ್ಲಾಸ್ಟಿಕ್ ಸರ್ಜನ್ ಆಗಿರ್ಬೋದು, ಕಾಸ್ಮೆಟಿಕ್ ಸರ್ಜನ್ ಆಗಿರ್ಬೋದು, ಅವ್ರು ಮಾಡ್ತಾರ. ಸೊ ಈಗ ಇದ್ರದ್ದು ಆಯುರ್ವೇದಿಕ್ ಆಸ್ಪೆಕ್ಟ್ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳನ್ರಿ. ಸೊ ಆಯುರ್ವೇದದಾಗ ನೋಡ್ರಿ, ಇದಕ್ಕೆ ಹೈಪರ್ ಹೈಡ್ರೋಸಿಸ್ಗೆ ಸ್ವೇದಾಧಿಕ್ಯ ಅಂತ ಹೇಳ್ಯಾರ. ಇದು ಎದ್ರ ಸಂಬಂಧ ಆಗುತ್ತಪ್ಪ ಅಂದ್ರ ನಮ್ಮ ಮೈ ಒಳಗ ಪಿತ್ತ ದೋಷ ಏನಿದೆ ಅದು ಜಾಸ್ತಿ ಪ್ರಮಾಣದಾಗ ಆತಂದ್ರ, ನಾರ್ಮಲ್ ಕಿನ್ನ ಜಾಸ್ತಿ ಆತಂದ್ರ ನಮ್ಗ ಈ ರೀತಿ ಎಕ್ಸೆಸಿವ್ ಸ್ವೆಟ್ಟಿಂಗ್ ಸ್ಟಾರ್ಟ್ ಆಗುತ್ತ.
ಮತ್ ಇಂಥದ್ರಾಗ ನೋಡ್ರಿ ಮೇಧ್ಯ ದ್ರವ್ಯ ತಗೊಳ್ಳಕ್ಕೆ ನಮ್ಗೆ ಡಾಕ್ಟರ್ ಹೇಳ್ತಾರ. ಯಾವಪ್ಪ ಅಂದ್ರ ವಚ ಆಗಿರ್ಬೋದು, ಜಟಾಮಾಂಸಿ ಆಗಿರ್ಬೋದು, ಜ್ಯೋತಿಷ್ಮತಿ ಆಗಿರ್ಬೋದು, ಏಂದ್ರಿ ಆಗಿರ್ಬೋದು, ಕುಷ್ಮಾಂಡ ಆಗಿರ್ಬೋದು, ಇಂಥವ್ ಡ್ರಗ್ಸ್ ನಮ್ಗ ತಗೊಳ್ಳಿಕ್ ಹೇಳ್ತಾರ್ರಿ. ಮತ್ ಇದ್ರಾಗ ಸ್ತಂಭನ ಚಿಕಿತ್ಸನ ಚಿಕಿತ್ಸಾ ಮಾಡ್ಲಾಗ್ತೈತ್ರಿ. ಅದಕ್ಕ ಬ್ಲಾಕಿಂಗ್ ಥೆರಪಿ ಅಂತಾನು ಕರೀತಾರ್ರಿ. ಮತ್ತೆ ಇದ್ರಾಗ ನೀವು ಸ್ನಾನ ಮಾಡ್ಲಿಕ್ಕೆ ಬಕೆಟ್ನ ನೀರೇನ್ ತಗೊಂಡಿರ್ತೀರ ನೋಡ್ರಿ, ಅದ್ರೊಳಗ ಒಂದ್ ಚಮಚ ತ್ರಿಫಳ ಚೂರ್ಣ ಹಾಕಿ ಕೂಡ ನೀವು ಸ್ನಾನ ಮಾಡ್ಬೋದು. ಅದ್ರಲ್ಲಿ ನಿಮ್ ಬೆವರು ಬರೋದು ಸ್ವಲ್ಪ ಕಡಿಮೆ ಆಗುತ್ತೆ. ಮತ್ತೆ ನೀವು ಸ್ನಾನ ಮಾಡೋದಕ್ಕಿಂತ ಒಂದು ತಾಸು ಮುಂಚೆ ಮೆಡಿಕೇಟೆಡ್ ಆಯಿಲ್ ಹಚ್ಬೋ ಹಚ್ಕೋಬೇಕನ್ನೋದು ಇರ್ತೈತ್ರಿ. ಯಾವ್ದಪ್ಪ ಅಂದ್ರ ಉದಾಹರಣೆಗೆ ಚಂದನಾದಿ ತೈಲ, ಈ ರೀತಿ ನೀವು ಆಯಿಲ್ ಹಚ್ಕೋಬಹುದು. ಮತ್ತೆ ನಿಮ್ಮ ಮೆಂಟಲ್ ಸ್ಟ್ರೆಸ್ ಲೆವೆಲ್ ಅನ್ನು ಕಡಿಮೆ ಮಾಡ್ಲಿಕ್ಕೆ ನಿಮ್ಗ ಬಹಳಷ್ಟು ಪ್ರಕಾರದ್ದು ಪ್ರಾಣಾಯಾಮ ಹೇಳ್ಕೊಡ್ತಾರೆ. ಯಾಕಂದ್ರ ಕೆಲವೊಂದು ಸತಿ ನೀವು ಸ್ಟ್ರೆಸ್ ಬಹಳ ಆದ್ರೆ ಕೂಡ ಈ ರೀತಿ ನಿಮ್ಗೆ ಸಮಸ್ಯೆ ಆಗ್ತೈತಿ. ಅದಕ್ಕೆ ಸ್ಟ್ರೆಸ್ ಕಡಿಮೆ ಮಾಡ್ಲಿಕ್ಕೆ ಪ್ರಾಣಾಯಾಮ ಎಲ್ಲ ನೀವು ಮಾಡಿದ್ರ ಸ್ವೆಟ್ಟಿಂಗ್ ಸ್ವಲ್ಪ ಬರೋದು ಕಡಿಮೆ ಆಗುತ್ತ. ಮತ್ತೆ ಇಲ್ಲ ನಿಮ್ಗ ಸ್ವೇದೋಪನಯನ ಆಂಟಿ ಪರ್ಸ್ಪಿರೆಂಟ್ ಹರ್ಬ್ಸ್ ಕೊಡ್ಲಾಗ್ತೈತ್ರಿ. ಯಾವಪ್ಪ ಅಂದ್ರ ಚಂದನ ಆಗಿರ್ಬೋದು, ಮುಸ್ತಕ ಆಗಿರ್ಬೋದು, ಪದ್ಮಕಾಷ್ಟ ಆಗಿರ್ಬೋದು, ಉಶಿರ ಆಗಿರ್ಬೋದು, ಇವೆಲ್ಲ ನಿಮ್ಗ ಲಿಕ್ವಿಡ್ ಫಾರ್ಮ್ನಾಗರ ಆಗಿರ್ಬೋದು, ಇಲ್ಲ ಟ್ಯಾಬ್ಲೆಟ್ ಫಾರ್ಮ್ನಾಗರ ಆಗಿರ್ಬೋದು ಡಾಕ್ಟರ್ ನಿಮ್ಗೆ ತಗೊಳಕ್ ಹೇಳ್ತಾರ್ರಿ. ಇಲ್ಲ ನಿಮ್ಗ ಎಲ್ಲೆಲ್ಲಿ ಬಹಳ ಜಾಸ್ತಿ ಬೆವರು ಬರ್ತೈತಿ ನೋಡ್ರಿ, ಅಲ್ಲೇ ನಿಮ್ಗೆ ಹಚ್ಕೊಳ್ಳಿಕ್ಕೆ ಉಶಿರದ್ದು ಒಂದು ಪೇಸ್ಟ್ ಮಾಡಿ ಕೊಡ್ಲಾಗ್ತೈತಿ. ಎಲ್ಲೆಲ್ಲಿ ನಿಮ್ಗೆ ಬಹಳ ಜಾಸ್ತಿ ಸ್ವೆಟ್ ಆಗುತ್ತೆ ನೋಡ್ರಿ, ಅಲ್ಲಲ್ಲಿ ನೀವು ಅದನ್ನ ಹಚ್ಕೋಬಹುದು. ಮತ್ತೆ ಈ ತರದ್ ನಿಮ್ಗ ಬೆವರು ಜಾಸ್ತಿ ಬರೋದು ಪ್ರಾಬ್ಲಮ್ ಐತಂದ್ರೆ ಇಂಥದ್ರಾಗ ನೀವು ಜಾಸ್ತಿ ಫ್ಯಾಟಿ ಫುಡ್ಸ್ ಎಲ್ಲ ತಿನ್ಲಿಕ್ಕೆ ಹೋಗ್ಬೇಡ್ರಿ. ಎಷ್ಟಾಗುತ್ತ ಅಷ್ಟು ಹಣ್ಣನ್ನು ತಿನ್ರಿ ಮತ್ತು ಹಸಿರು ತರಕಾರಿಯನ್ನು ತಿನ್ರಿ. ಮತ್ತ ಇಂಥದ್ರಾಗ ನಾನ್ ವೆಜ್ ಫುಡ್ ಒಟ್ಟ ತಿನ್ಲಿಕ್ಕೆ ಹೋಗ್ಬೇಡ್ರಿ. ಜಾಸ್ತಿ ಉಪ್ಪಿನಕಾಯಿ ತಿನ್ಲಿಕ್ಕೆ ಹೋಗ್ಬೇಡ್ರಿ, ಮೊಸರು ತಿನ್ಲಿಕ್ಕೆ ಹೋಗ್ಬೇಡ್ರಿ. ಮತ್ತ ಜಾಸ್ತಿ ಬಿಸಿಲಿಗೆ ಹೋಗೋದು ಸ್ವಲ್ಪ ಕಡಿಮೆ ಮಾಡ್ಬೇಕ್ರಿ. ಯಾಕಂದ್ರೆ ಬಿಸಿಲಿಗೆ ಹೋದ್ರು ಕೂಡ ನಿಮ್ಗ ಆ ರೀತಿ ಇನ್ನಿಟ್ ಜಾಸ್ತಿ ಬೆವರು ಬರ್ಬೋದು. ಮತ್ತ ಕೆಲವೊಂದಿಷ್ಟು ಕಂಡೀಷನ್ ನಿಮ್ಗ ಟ್ಯಾಬ್ಲೆಟ್ಸ್ ಕೊಡ್ಲಾಗ್ತೈತ್ರಿ. ಯಾವಪ್ಪ ಅಂದ್ರ ಆರೋಗ್ಯವರ್ಧಿನಿ ವಟಿ ಆಗಿರ್ಬೋದು, ಸಾರಿವ ಚೂರ್ಣ ಆಗಿರ್ಬೋದು, ಪ್ರವಾಳ ಭಸ್ಮ ಆಗಿರ್ಬೋದು, ಪುನರ್ನವಾದಿ ಗುಗ್ಗಳು ಆಗಿರ್ಬೋದು. ಇವು ಕೂಡ ನಿಮ್ಗ ಕೆಲವೊಂದಿಷ್ಟು ಕಂಡೀಷನ್ ಬೆಸ್ಟ್ ರಿಸಲ್ಟ್ಸ್ ಕೊಡ್ತಾವ್ರಿ ಹೈಪರ್ ಹೈಡ್ರೋಸಿಸ್ ಪ್ರಾಬ್ಲಮ್ನಾಗ. ಅದು ನಿಮ್ ಡಾಕ್ಟರ್ ಮೇಲೆ ಡಿಪೆಂಡ್ ಆಗುತ್ತೆ, ನಿಮ್ಗೆ ಯಾವ್ದು ಟ್ಯಾಬ್ಲೆಟ್ಸ್ ಅವ್ರು ಸಜೆಸ್ಟ್ ಮಾಡೋ ಅಂತಾರ ನಿಮ್ ಬಾಡಿ ಕಂಡೀಷನ್ ನೋಡಿ ಅಂತ. ಸೊ ಈಗ ಮಾತಾಡ್ತಾನ ಯಾವ್ಯಾವ ಡಾಕ್ಟರ್ಗೆ ನೀವು ಇದ್ರಾಗ ಕನ್ಸಲ್ಟ್ ಮಾಡ್ಬೋದಪ್ಪ ಅಂದ್ರ, ಒಂದೇದ್ ನೋಡ್ರಿ, ನೀವು ನಿಮ್ ಫ್ಯಾಮಿಲಿ ಡಾಕ್ಟರ್ಗೆ ಭೇಟಿ ಆಗ್ಬೋದು. ಯಾಕಂದ್ರ ಅವ್ರಿಗೆ ನಿಮ್ಗೆ ಒಂದು ಬಾಂಡಿಂಗ್ ಇರ್ತೈತಿ, ಅವ್ರ ಜೊತೆ ನೀವು ಹಿಸ್ಟ್ರಿ ಚೆನ್ನಾಗಿ ಶೇರ್ ಮಾಡ್ಬೋದು. ಸೊ ಒಂದೇದ್ ನೀವು ನಿಮ್ ಫ್ಯಾಮಿಲಿ ಡಾಕ್ಟರ್ಗೆ ಭೇಟಿ ನೀಡಿ, ಅದಾದ್ಮೇಲೆ ಅವ್ರಿಗೆ ಏನಾರ ನಿಮ್ಗೆ ಟ್ರೀಟ್ ಆಗ್ತಾ ಇಲ್ಲ ಅಂದ್ರೆ ನೀವು ಜನರಲ್ ಫಿಸಿಷಿಯನ್ಸ್ ಭೇಟಿ ಆಗ್ಬೋದು. ಜನರಲ್ ಫಿಸಿಷಿಯನ್ ನಿಮ್ಗೆ ಆಯುರ್ವೇದದಾಗ್ನು ಸಿಗ್ತಾರೆ, ಜನರಲ್ ಫಿಸಿಷಿಯನ್ ಮಾಡರ್ನ್ ಮೆಡಿಸಿನ್ ನಾಗ್ನು ಸಿಗ್ತಾರ. ಸೊ ಯಾರನ್ನಾರು ನೀವು ಭೇಟಿ ಆಗ್ಬೋದು. ಇಲ್ಲ ನಿಮ್ಮ ಹತ್ರ ಯಾರ ಚರ್ಮ ರೋಗ ವಿಶೇಷಜ್ಞ ಡರ್ಮಟಾಲಜಿಸ್ಟ್ ಡಾಕ್ಟರ್ ಅದ್ರಂದ್ರ ಅವ್ರು ಕೂಡ ನೀವು ಇದ್ರ ಭೇಟಿ ಆಗ್ಬೋದು. ಸೊ ನೋಡ್ರಿ, ರೋಗಿ ಏನ್ ಬಯಸ್ತಾನಪ್ಪ ಅಂದ್ರೆ ಅವ್ನ ಲಕ್ಷಣ ಒಟ್ಟು ಗುಣ ಆಗ್ಬೇಕು. ಸೊ ನಿಮ್ಗೆ ಯಾವ ಡಾಕ್ಟರ್ ಕಡೆ ಹೋದ್ರೆ ನಿಮ್ಗೆ ಒಳ್ಳೇದಾಗಕ್ ಕುಂತೈತಿ ಆ ಡಾಕ್ಟರ್ ಕಡೆ ಹೋಗಿ ತೋರಿಸ್ಕೊಳ್ಳಿ. ಮತ್ತೆ ನಿಮ್ದು ಏನ್ ಲಕ್ಷಣ ಅದ ನೋಡ್ರಿ, ಅದ್ರಲ್ಲೇ ನೀವು ಸರಿ ಆದ್ರೆ ಸಾಕಾಗೈತಿ ನಿಮ್ಗೆ. ಸೊ ಅದಕ್ಕೆ ನಿಮ್ಗೆ ಯಾವ ಡಾಕ್ಟರ್ ನಿಮ್ಗೆ ಒಳ್ಳೇದು ಮಾಡ್ತಾರೆ ಅವ್ರಿಗೆ ನೀವು ಭೇಟಿ ನೀಡಬಹುದು ಅನ್ಕೊಂತೀನಿ. ವಿಡಿಯೋದಾಗ ನಾ ಏನ್ ಮಾಹಿತಿ ನಿಮ್ಮೆಲ್ಲರ ಜೊತೆಗೆ ಶೇರ್ ಮಾಡಿದೀನಿ ಎಲ್ಲ ನಿಮ್ಗೆ ಬಹಳ ಒಳ್ಳೆ ರೀತಿಯಿಂದ ಅರ್ಥ ಆಗಿರಬಹುದು. ನೀವು ಮುಂದೆ ಕೂಡ ಇದೇ ರೀತಿ ಮೆಡಿಕಲ್ ಟಾಪಿಕ್ಸ್ ನೋಡ್ಬೇಕಂದ್ರೆ ಚಾನಲ್ ಅನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಬಾಜುವಲ್ಲಿ ಕೆಂಪನ್ ಬಟನ್ ಕಾಣುವಂತೈತೆ ನೋಡ್ರಿ, ಅದನ್ನ ಪ್ರೆಸ್ ಮಾಡ್ರಿ. ಅದನ್ನ ಪ್ರೆಸ್ ಮಾಡಿದ್ರ ನಮ್ಮ ಮುಂದೆ ಹಾಕು ಎಲ್ಲ ವಿಡಿಯೋ ನಿಮ್ಗೆ ಬೇಗ ಬೇಗ ತಲುಪ್ತಾವು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ಮತ್ತೆ ಈ ವಿಡಿಯೋ ಆದಷ್ಟು ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ. ಇಲ್ಲ ಯಾರಿಗೆ ಈ ವಿಡಿಯೋ ಅವಶ್ಯಕತೆ ಇದೆ ಅವ್ರ ಜೊತೆ ಕೂಡ ನೀವು ಇದನ್ನ ಶೇರ್ ಮಾಡಬಹುದು. ವಿಡಿಯೋ ನೋಡಾದ ನಂತರ ನಿಮ್ಮ ಮನಸ್ಸಿನಾಗ ಏನಾರ ಡೌಟ್ ಇದ್ರೆ ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ನಾ ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಸಿಗೋಣ ನಿಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋದಾಗ ಒಂದು ಹೊಸ ವಿಷಯ ಜೊತೆಗೆ. Till then take care. ಧನ್ಯವಾದಗಳು.